ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಹೇಳುತ್ತಾ, ಇವತ್ತು ನಾನು ಕುಂದಾಪುರದ Kodi beach ಮತ್ತು ಸೀ ವಾಕಿಗೆ ಬಂದಿದ್ದೇನೆ. ಅದರ ಒಂದು ನಾನು ಮಾತ್ರ ಅಲ್ಲ, ನಿಮಗೂ ಕೂಡ ಸ್ವಲ್ಪ Kodi beach ಎಲ್ಲ ಹೇಗಿದೆ ಅಂತ ನೋಡದವರಿಗೆ ತೋರಿಸೋಣ ಅಂತ ಇವತ್ತೊಂದು ವಿಡಿಯೋ ಕೂಡ ಮಾಡಿದ್ದೇನೆ. ಬನ್ನಿ ಫ್ರೆಂಡ್ಸ್, ನಾವು ನೀವು ಒಟ್ಟಿಗೆ ನೋಡುವ Kodi seawalk ಮತ್ತು ಬೀಚ್. ಅದೇ ರೀತಿ ಒಂದು ಪುಟ್ಟ ಬಂದರು ಕೂಡ ಇದೆ ಅಲ್ಲಿ, ಅದು ಕೂಡ ನೋಡುವ. ಓಕೆ, ಬನ್ನಿ.
ಸ್ನೇಹಿತರೆ, ಕುಂದಾಪುರದ ಪ್ರಸಿದ್ಧ ಬೀಚ್ಗಳಲ್ಲಿ ನಮ್ಮ Kodi beach ಕೂಡ ಒಂದು. ಒಂಥರ ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತಹ ಸುಂದರ ಪ್ರಕೃತಿ ರಮಣೀಯ ತಾಣ ಇದು. ನೋಡಿದಷ್ಟು ಸಾಕಾಗೋದಿಲ್ಲ, ಅಷ್ಟು ಚಂದ ಇದೆ. ಆದರೂ ಕೂಡ ಮತ್ತೊಮ್ಮೆ ಹೋಗಿ ನೋಡೋಣ ನಾವು. ಅಂದರೆ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಇದಕ್ಕಿಂತ ಮುಂಚೆ ಕೋಡಿ ಬೀಚಿಗೆ ನಾನು ಬರಲಿಲ್ಲ. ಇಲ್ಲಿ ನಮಗೆ ಕುಂದಾಪುರ ಕಡೆ ಬರಲಿಕ್ಕೆ ಇದ್ದ ಕಾರಣ ಅಲ್ಲಿಯೇ ವಾಪಸ್ ಒಂದು Kodi beach ನೋಡಿಕೊಂಡು ಹೋಗೋಣ ಅಂತ ಕೋಡಿ ಬೀಚಿಗೆ ಬಂದಿದ್ದೇನೆ. ನೋಡಿ, ಇಲ್ಲಿ ಸ್ಟಾರ್ಟಿಂಗಿಗೆ I love you Kodi ಅಂತ ಬರೆದುಂಟು. ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದೇ ರೀತಿ ಇಲ್ಲಿರುವ ಕೆಲವೊಂದು ವೈಶಿಷ್ಟ್ಯಗಳನ್ನು ಕೂಡ ಇಲ್ಲಿ ಫೋಟೋ ಚಿತ್ರದ ಮೂಲಕ ವಿವರಿಸಲಾಗಿದೆ. ನೋಡಿ, ಇದು ಸೀವಾಕ್, ನದಿಯ ತಟದಲ್ಲಿ ಕೂಡ ಇಲ್ಲಿ ಹೋಗಲಿಕ್ಕೆ ಆಗ್ತದೆ. ಆ ಬಳಿಕ ಕಡಲಿನಲ್ಲಿ ಕೂಡ ನಡೆದಂಥ ಅನುಭವ ಎರಡು ಕೂಡ ಆಗ್ತದೆ ಇಲ್ಲಿ. ನೋಡಿ, ಒಂಥರ ಕಾಣೋದು ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂದರೆ, ಇದು ಡೈರೆಕ್ಟಾಗಿ ನೋಡಿದರೆ ಇದಕ್ಕಿಂತ ಚಂದ ಇದೆ. ಆದರೂ ಕೂಡ ಮೊಬೈಲಲ್ಲಿ ನಿಮಗೆ ನೋಡ್ತಾ ಇದ್ದ ಬಹುತೇಕ ಮೊಬೈಲಲ್ಲಿ ಕೂಡ ಸುಂದರವಾಗಿಯೇ ಕಾಣ್ತಾ ಉಂಟು. ಪ್ರವಾಸಿಗರೇನು ಮಲ್ಪೆಯ ಸೀವಾಕ್ನಲ್ಲಿ ಬರುವ ಹಾಗೆ ಕಿಕ್ಕಿರಿದು ಬರ್ತಾ ಇಲ್ಲ. ಇಲ್ಲಿ ಪ್ರವಾಸಿಗರ ಸಂಖ್ಯೆ ಕಡಿಮೆನೇ ಅಂತ ಹೇಳಬಹುದು, ಅಥವಾ ನಾನು ಬಂದದ್ದು ಸ್ವಲ್ಪ ಬೇಗ ಆಗಿರುವ ಸಾಧ್ಯತೆ ಕೂಡ ಇದೆ. ನಾನು ಬಂದದ್ದು ಬೇಗ ಆಗಿರುವ ಕಾರಣ ಕೂಡ ಜನರಷ್ಟೇ ಇಲ್ಲ ಅಂತ ಅನಿಸ್ತದೆ. ಖಾಲಿ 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 ಉಂಟು. ನೋಡಿ ಯಾವ ರೀತಿ ಖಾಲಿಯಾಗಿದೆ ಅಂದರೆ ಜನನೇ ಕಾಣ್ತಾ ಇಲ್ಲ. ಒಂದೆರಡು ಅಂಗಡಿಗಳಿವೆ ಅಷ್ಟೇ. ಆದರೂ ಕೂಡ ಇದೊಂಥರ ಕೆಲವರಿಗೆ ಈ ಪ್ರಶಾಂತತೆಯನ್ನು ಬಯಸ್ತಾರೆ ಅಥವಾ ಏಕಾಂತತೆಯನ್ನು ಬಯಸ್ತಾರೆ, ಅಂಥವರಿಗೆಲ್ಲ ಹೇಳಿ ಮಾಡಿಸಿದಂತಹ ಸ್ಥಳ ಅಂತಲೇ ಹೇಳ್ಬಹುದು. ಆದರೆ ಇಲ್ಲಿ ಪ್ರವಾಸಿಗರು ಬಹಳ ಬರ್ತಾರೆ, ಅದು ನನಗೆ ಕೂಡ ಗೊತ್ತಿರುವಂತಹ ವಿಚಾರ. ಆದರೆ ಇವತ್ತು ಅಷ್ಟು ಪ್ರವಾಸಿಗರು ಕಾಣ್ತಾ ಇಲ್ಲ ಅಷ್ಟೇ. ಅಲ್ಲಿ ನೋಡಿ, ಆ ಕಡೆಯಿಂದ ನಮ್ಮ ಗಂಗೊಳ್ಳಿ ಬಂದರು ಕೂಡ ಕಾಣ್ತಾ ಇದೆ. ಅದನ್ನು ನನಗೆ ಝೂಮ್ ಮಾಡಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ ಈಗ. ಆದರೂ ಕೂಡ ಆ ಕಡೆಯಿಂದ ಇದು ಇಲ್ಲಿಂದ ಒಂದು ಹೊಳೆ ದಾಟಿದ್ರೆ ಅಲ್ಲಿ ಗಂಗೊಳ್ಳಿ ಬಂದರು ನೋಡಿ. ಆದರೆ ಗಂಗೊಳ್ಳಿಗೆ ಹೋಗಬೇಕಾದ್ರೆ ಇಲ್ಲಿಂದ ಸಾಧಾರಣ ಒಂದು 15 ಕಿಲೋಮೀಟ್ರ್ ಮೋಸ್ಟ್ಲಿ ಆಗಬಹುದು, ಹೆಚ್ಚಿನ ಅಂಶ 20-15 ಕಿಲೋಮೀಟರ್ ಆಗ್ತದೆ. ತ್ರಾಸಿ ಮುಖಾಂತರ ಹೋಗಬೇಕಾಗ್ತದೆ, ಅಥವಾ ಅದಕ್ಕಿಂತ ಮುಂಚೆ ಸ್ವಲ್ಪ ಕಟ್ ರೋಡಲ್ಲಿ ಹೋಗಬೇಕಾಗ್ತದೆ. ಆ ಕಾರಣದಿಂದ ಬಸ್ಸೆಲ್ಲ ತ್ರಾಸಿಯಾಗಿ ಸುತ್ತಾಕೊಂಡು ಹೋಗ್ತದೆ. ಅದೇ ಇಲ್ಲಿಂದ ನೋಡೋದಾದರೆ ಒಂದು ಹೊಳೆ ದಾಟಿದರೆ ಸಾಕು, ಅಷ್ಟೇ ಗ್ಯಾಪ್ ಇರೋದು. ನೋಡೋಣ, ನಾವು ಮುಂದಕ್ಕೆ ಹೋಗ್ತಾ ಇದ್ದೇನೆ ಫ್ರೆಂಡ್ಸ್. ನೋಡೋಣ ಮತ್ತೆ ಮುಂದಕ್ಕೆ ಏನೆಲ್ಲ ಇದೆ, ಹೇಗಿದೆ ಅಂತೆಲ್ಲ.
ಈಗ ಇಲ್ಲಿ ನಡೆದಾಡಲು ಬಹಳಷ್ಟು ದೂರ ಇದೆ, ನಡೆದು ನಡೆದು ಸಾಕಾಗ್ತದೆ, ಅಷ್ಟು ದೂರ ಇದೆ. ಈಗ ಇದು ನಾನು ಹೊಳೆಯ ಬದಿಗೆ ಹೋಗ್ತಾ ಇದ್ದೇನೆ, ಕಡಲ ಸೈಡಿಗೆ ಹೋಗ್ತಾ ಇಲ್ಲ, ಈಗ ಹೊಳೆಯ ಬದಿಗೆ ಹೋಗ್ತಾ ಇದ್ದೇನೆ. ಇನ್ನು ಕಡಲ ಬದಿಗೆ ಹೋಗೋದಾದರೆ ಇನ್ನಷ್ಟು ದೂರ ಉಂಟು. ಅದು ಮತ್ತೆ ವಾಪಸ್ ನಾನು ಹೋದ ದಾರಿಯಿಂದಲೇ ವಾಪಸ್ ನಡೆದುಕೊಂಡು ಕೂಡ ಬರಬೇಕು. ಆ ಕಾರಣದಿಂದ ನೋಡೋಣ, ಅಲ್ಲಿ ಕಯಾಕಿಂಗ್ ಮತ್ತು Boating ಎಲ್ಲ ಉಂಟಂತೆ, ಅದು ಹೇಗಿದೆ ಅಂತ ನೋಡೋಣ. ಜನರಿಲ್ಲ ಹೆಚ್ಚಿನ ಅಂಶ, ಆದರೂ ಕೂಡ ಅಲ್ಲಿ ನೋಡ್ಕೊಂಡು ಬರೋಣ. ನಾನೇನು ಅದು ಕಯಾಕಿಂಗ್ ಕೂಡ ಮಾಡೋದಿಲ್ಲ, ಬೋಟಿಂಗಲ್ಲಿ ಕೂಡ ಕೂತ್ಕೊಳ್ಳೋದಿಲ್ಲ, ನಾನು ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ನೋಡಿ ಇಲ್ಲೆಲ್ಲ ಬೋಟ್ಗಳೆಲ್ಲ ಎಲ್ಲ ಇವೆ ನೋಡಿ, ಬೋಟಿಂಗ್ಗೆ ಹೋಗಲಿಕ್ಕೆ ಅದಕ್ಕೆ ಬೇಕಾದ ಒಂದು ಮರದ ಸಣ್ಣ ಸಣ್ಣ ಬ್ರಿಡ್ಜ್ ಕೂಡ ಮಾಡಿಟ್ಟಿದ್ದಾರೆ ಬೇಕಾದ ಹಾಗೆ. ಇದನ್ನೆಲ್ಲ ನೋಡುವಾಗಲೇ ಗೊತ್ತಾಗ್ತದೆ ಒಂದು ಅತ್ಯಾಕರ್ಷಣೀಯ ಸ್ಥಳ ಅಂತ. ಜನರು ಕೂಡ, ಪ್ರವಾಸಿಗರು ಕೂಡ ಯಥೇಚ್ಛವಾಗಿ ಬರ್ತಾರೆ ಅಂತ ಕೂಡ ಗೊತ್ತಾಗ್ತದೆ. ನೋಡಿ ಅಲ್ಲೊಂದು ಬೋಟ್ ಇದೆ, ಅವರು ಹಾಯ್ ಅಂತ ಹೇಳ್ತಾ ಹೋಗ್ತಾ ಇದ್ರು ನನಗೆ. ಅದು ಆಚೆ ಮೀನು ಹಿಡಿಲಿಕ್ಕೆ ಹೋಗುದಾ ಏನಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಅದೇ ರೀತಿ ಇಲ್ಲಿ ಎಲ್ಲ ನೋಡಿ ಒಂದೊಂದು ಬ್ರಿಡ್ಜ್ ಕಟ್ಟಿದ್ದಾರೆ ಸಣ್ಣ ಮರದ್ದು, ಅಲ್ಲಿಗೆ ಬೋಟಿಗೆ ಹೋಗಿ ಕೂತ್ಕೊಳ್ಳಿಕ್ಕೆ. ಒಳ್ಳೆ ಸೀನ್, ನೋಡುವಾಗಲೇ ಗೊತ್ತಾಗ್ತದೆ ಒಂಥರ ನೀರಿನ ಕೂಡ ಅಷ್ಟು ಅಬ್ಬರ ಕೂಡ ಇಲ್ಲ. ಆ ಕಾರಣದಿಂದ ಇಲ್ಲಿ ಕೂತ್ಕೊಂಡೊಂದು ಗಾಲ ಹಿಡ್ಕೊಂಡು ಬಂದಿದ್ರೆ ಇಲ್ಲೇ ಕೂತ್ಕೊಂಡೊಂದು ಗಾಲ ಹಾಕಬಹುದಿತ್ತಂತ ಆ ಮನಸ್ಸಲ್ಲೆಲ್ಲ ಆಲೋಚನೆ ಮೂಡಿತ್ತು. ಆದರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ಇದು ಪ್ರವಾಸಿ ಸ್ಥಳ. ಇಲ್ಲಿ ಕೂಡ ಗಾಲ ಹಾಕ್ತಾರೆ, ಜನ ಎಲ್ಲ ಗಾಲ ಹಾಕ್ತಾ ಇರ್ತಾರೆ. ಆದರೂ ಕೂಡ ಪ್ರವಾಸಿ ಸ್ಥಳದಲ್ಲಿ ಗಾಲ ಹಾಕುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾದ ಅಗತ್ಯ ಇರ್ತದೆ. ಯಾಕೆಂದರೆ ಒಂದು ಮೀನು ಸಿಕ್ಕಿದ್ರು ಒಂದು 50 ಜನ ಬಂದು ಸೇರ್ತಾರೆ ನೋಡಲಿಕ್ಕೆ. ಕೆಲವರಿಗೆ ಅದೆಲ್ಲ ಗೊತ್ತಿರುವುದಿಲ್ಲಲ್ಲ, ಅದು ಮತ್ತೆ ಅವರಿಗೆ ಅದು ಹೇಗೆ ಇದು ಹೇಗೆ ಕೇಳುವಾಗ ಸ್ವಲ್ಪ ಇರಿಟೇಟ್ ಆಗ್ತದೆ. ಆ ಕಾರಣದಿಂದ ಪ್ರವಾಸಿ ಸ್ಥಳಗಳಲ್ಲಿ ಯಾರು ಗಾಲ ಹಾಕುವುದಿಲ್ಲ ಹೆಚ್ಚಿನದ್ದು. ಆದರೆ ಇಲ್ಲಿ ಹಾಕ್ತಾರಂತೆ. ಆದರೆ ಇವತ್ತು ಯಾರೂ ಇರಲಿಲ್ಲ. ಆದರೆ ಆ ಕಡೆ ಮತ್ತೊಂದು ಕಡೆ ಗಂಗೊಳ್ಳಿ ಕಡೆ ಕಾಣ್ತದಲ್ಲ ಒಂದು ಸೀವಾಕ್, ಅಲ್ಲಿ ನೋಡಿದರೆ ಗಾಲ ಹಾಕ್ತಾ ಇದ್ರು ನೋಡಿ. ಇಲ್ಲಿ ಕೂಡ ನೋಡಿ, ಇದು ಕಯಾಕಿಂಗ್ ಇದ್ದು ಮತ್ತೆ Boating ಎಲ್ಲ ಇಲ್ಲಿ ಉಂಟಂತೆ. ಇದು ಇಲ್ಲಿಗೆ ಎಂಡ್ ಆಗಿದೆ. ಅದು ಆ ಕಡೆಯಿಂದ ಹೋದರೆ ಅಲ್ಲಿ ಬಂದರ್, ಸಣ್ಣದೊಂದು ಪುಟ್ಟ ಬಂದರ್ ಕೂಡ ಸಿಗ್ತದೆ. ಅದು ಕೊನೆಗೆ ತೋರಿಸ್ತೇನೆ ನಾನು, ವಿಡಿಯೋದ ಕೊನೆಗೆ ನಿಮಗೆ ಅದನ್ನು ಕೂಡ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಅದೆಲ್ಲ ಮೀನುಗಾರಿಕೆ ಮಾಡಿ ಬಂತ ಬೋಟ್ಗಳು ಆ ಕಡೆ ಹೋಗ್ತಾ ಉಂಟಲ್ಲ. ಆ ಕಡೆ ಗಂಗೊಳ್ಳಿ ಬಂದರು ಉಂಟು, ಅಲ್ಲಿಗೆ ಕೂಡ ಹೋಗ್ತದೆ ಬೇಕಾದಷ್ಟು. ಅದು ಸ್ವಲ್ಪ ದೊಡ್ಡ ಬಂದರು. ಅಲ್ಲಿಗೆ ನಾನು ಹೋಗಿದ್ದೆ, ನಾನು ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್. ನನಗೆ ಆ ಕಡೆಯೇ ಹೋಗ್ಲಿಕ್ಕಿದ್ದದ್ದು, ಅಲ್ಲಿಗೆ ಹೋಗಿದ್ದೆ. ಆದರೆ ಅಲ್ಲಿ ಏನೂ ನನಗೆ ವಿಶೇಷತೆ ಏನೂ ಕಾಣಲಿಲ್ಲ. ಅಂದರೆ ಮೀನು ಕೂಡ ಇರಲಿಲ್ಲ ಇವತ್ತು, ಯಾರು ಜನ ಕೂಡ ಇರಲಿಲ್ಲ. ಅದಕ್ಕೆ ನಾನು ಅಷ್ಟೇನು ನನಗೂ ಕೂಡ ಒಂದು ಉಮೇದಾಗಲಿಲ್ಲ ವಿಡಿಯೋ ತೆಗಿಲಿಕ್ಕೆ. ಆ ಕಾರಣ ಸೀದಾ ಹೋದವನು ಅಲ್ಲಿಂದ ಸೀದಾ ವಾಪಸ್ ಬಂದೆ, ಬೇಡ ಅಂತ ಮುಂದೆ ಮತ್ತೊಮ್ಮೆ ಯಾವಾಗಾದರೂ ಹೋದಾಗ ನಿಮಗೆ ತೋರಿಸೋಣ ಅಂತ. ಮತ್ತು ಪದೇ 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 ಒಂದೇ ಸೀನನ್ನೆಲ್ಲ ತೋರಿಸುವುದು ಕೂಡ ನಿಮಗೂ ಕೂಡ ಬೋರ್ ಎನಿಸಬಹುದು. ಆ ಕಾರಣದಿಂದ ಅದಕ್ಕೆ ನಾನು ಜಾಸ್ತಿಯಾಗಿ ಈಗ ಬೀಚ್ ಅಥವಾ ಕಡಲ ಕಿನಾರೆಯ ಸೀನ್ಗಳನ್ನೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಬೇರೆ ಬೇರೆ ವೆರೈಟಿ ವೆರೈಟಿ ವಿಡಿಯೋಗಳನ್ನೆಲ್ಲ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್ ನಿಮಗೋಸ್ಕರ. ಅದೇ ರೀತಿ ಈಗ ಮತ್ತೊಮ್ಮೆ ಬೀಚ್ ಸೈಡೇ ಬಂದಿದ್ದೇನೆ. ಅನಿವಾರ್ಯವಾಗಿ ಅಚಾನಕ್ಕಾಗಿ ಇಲ್ಲಿಗೆ ಬಂದ ಹಾಗೆ ಆಯಿತು. ನಾನು ಇಲ್ಲಿಗೆ ಬರಬೇಕಂತ ಬಂದದ್ದಲ್ಲ, ಇಲ್ಲಿ ಹೋಗುವ ದಾರಿಯಲ್ಲಿ ಒಮ್ಮೆ Kodi beach ನೋಡಿ ಹೋಗೋಣ ಅಂತ, ನಿಮಗೂ ಕೂಡ ತೋರಿಸೋಣ ಅಂತ. ಒಳ್ಳೆದಿದೆ ಫ್ರೆಂಡ್ಸ್, ಬೆಸ್ಟ್ ಇದೆ ನೋಡಿ. ಫ್ಯಾಮಿಲಿ ಸಮೇತ ಬಂದರೆ ಇಲ್ಲಿ ಒಳ್ಳೆದಾಗ್ತದೆ. ಅಂದರೆ ನಡೆದಾಡಲಿಕ್ಕೆ ವಿಶಾಲವಾದ ಜಾಗ ಇದೆ ನೋಡಿ, ಅಗಾಧವಾದ ಜಾಗ, ಬೇಕಾದಷ್ಟು ಜಾಗ ಇದೆ. ನಡ್ಕೊಂಡು ಸೀದಾ ಹೋಗಬಹುದು ನಾವು. ನಿಮಗೆ ಗೊತ್ತಾಗ್ತದಲ್ಲ ನೋಡುವಾಗಲೇ. ಇಲ್ಲಿ ಸಣ್ಣ ಪುಟ್ಟ ಎಲ್ಲ ಸ್ಟಾಲ್ ಎಲ್ಲ ರೋಡಲ್ಲೇ ಹಾಕಿದ್ದಾರೆ. ಕುಂದಾಪುರ ಪುರಸಭಾ ವ್ಯಾಪ್ತಿಗೆ ಬರ್ತದೆ. ಅವರೊಂದು ಹೊಟ್ಟೆಪಾಡಿಗಾಗಿ ಇಲ್ಲಿ ಸಣ್ಣ ಸಣ್ಣ ಸ್ಟಾಲ್ ಎಲ್ಲ ಹಾಕಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಗೋಲಿ ಸೋಡಾ ಮತ್ತು ಬಚ್ಚಂಗಾಯಿ ಚಾರ್ಮುರಿ ಎಲ್ಲ ಅವರದ್ದು ಒಂದು ಕೂಡ ವ್ಯಾಪಾರ. ಜನ ಕೂಡ ಅಷ್ಟಾಗಿ ಬರ್ತಾ ಇಲ್ಲ ಇಲ್ಲಿ. ನನಗೆ Kodi seawalk ಮಾತ್ರ ಕಾಣ್ತದೆ. Kodi beach ಏನು ಅಷ್ಟೇನು ಇಂಪ್ರೂವ್ಮೆಂಟ್ ಇಲ್ಲ, ಹೇಳುವಷ್ಟೇನು ಇಂಪ್ರೂವ್ಮೆಂಟ್ ಇಲ್ಲ ನೋಡಿ. ಇದು ಗುಡ್ಡದ ಥರ ಹೊಯ್ಗೆ ಉಂಟು, ಅದರ ಮೇಲೆ ಸಣ್ಣ ಪುಟ್ಟ ಉಯ್ಯಾಲೆಗಳೆಲ್ಲ ಉಂಟು, ಅಷ್ಟೇ ಇರುವುದು, ಬೇರೇನೂ ಕಾಣ್ತಾ ಇಲ್ಲ. ಅಥವಾ ಬೇರೆ ಯಾವುದಾದ್ರೂ ಇರಬಹುದಾ ಏನಂತ ಗೊತ್ತಿಲ್ಲ. ಆದರೆ ಇಲ್ಲಿ ಕೋಡಿ ಬೀಚಿನ ವಿಶೇಷತೆ ಏನಂದರೆ, ನಾನು ಆ ಕಡೆ ತೋರಿಸಿದ್ದೇನೆ ನಿಮಗೆ, ಇಲ್ಲೊಂದು ನದಿ, ಇದು ನದಿ ಸೇರ್ತದಲ್ಲ, ಇದು ಒಂದು ನದಿ ಅಲ್ಲ, ಇಲ್ಲಿ ಟೋಟ್ಲಾಗಿ ಈ Delta point ಅಥವಾ ಅಳಿವೆ ಬಾಗಿಲೆಲ್ಲ ಹೇಳ್ತಾರಲ್ಲ, ಅಲ್ಲಿ ಸಾಧಾರಣವಾಗಿ ಒಂದು ಅಥವಾ ಎರಡು ನದಿಗಳು ಬಂದು ಸೇರುವುದು ಮಾಮೂಲಾಗಿರ್ತದೆ. ಆದರೆ ಈ ಕೋಡಿ ಬೀಚಿನ ಈ ಕೋಡಿ ಡೆಲ್ಟಾ ಪಾಯಿಂಟ್ನ ವಿಶೇಷತೆ ಏನಂದರೆ, ಇಲ್ಲಿ 5 ನದಿಗಳು ಸೇರ್ತದೆ, ಗೊತ್ತುಂಟಾ? 5 ನದಿಗಳು. ಅದು ಯಾವುದೆಂದರೆ, ಒಂದು ಸೌಪರ್ಣಿಕ, ಮತ್ತೊಂದು ಚಕ್ರ ನದಿ, ಮತ್ತೊಂದು ಕುಬ್ಜ ನದಿ, ವರಾಹಿ ಮತ್ತು ಕೇದಗ ನದಿ. ಹೀಗೆ 5 ನದಿಗಳಿದೆ ಅಂತೆ ಇಲ್ಲಿ ಡೆಲ್ಟಾ ಪಾಯಿಂಟಲ್ಲಿ ಬಂದು ಸೇರುವುದು. ಪಂಚಗಂಗಾವಲಿ ಅಂತ ಇಲ್ಲಿ ಒಂದು ಹೆಸರುಂಟು ನಾರ್ಮಲ್ ಆಗಿ, ಆ ರೀತಿ ಇದೊಂದು ವಿಶೇಷತೆ ಇಲ್ಲಿ ಅದು. ಅದೇ ರೀತಿ ಒಂದು Dolfin point ಕೂಡ ಉಂಟು, ಮತ್ತು ಸ್ಕೂಬಾ ಡ್ರೈವಿಂಗ್ ಕೂಡ ಇಲ್ಲಿ ಉಂಟು. ಇಲ್ಲಿ ಒಂದು ವಿಶೇಷವಾಗಿ ಅಭಿವೃದ್ಧಿ ಕಾರ್ಯಗಳು ನಡೆಯಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳು ಅಥವಾ ಎಲ್ಲ ರೀತಿಯ ಸನ್ನಿವೇಶಗಳು ಕೂಡ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬಹುದು. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂತ ನಾವೇ ನೋಡೋಣ ಕಾದು. ಮತ್ತೊಮ್ಮೆ ಇಲ್ಲಿಗೆ ಬರ್ತೇನೆ ನಾನು, ಆವಾಗ ನಿಮಗೆಲ್ಲ ತೋರಿಸ್ತೇನೆ ಯಾವ ರೀತಿ ಡೆವಲಪ್ ಆಗಿದೆ Kodi beach ಅಂತ. ಈಗಾಗಲೇ ಬಹುತೇಕ ಅಭಿವೃದ್ಧಿಯ ಹಂತದಲ್ಲಿದೆ, ಮತ್ತೆ ಯಾವ ಯಾವ ರೀತಿ ಅಭಿವೃದ್ಧಿ ಆಗ್ತದೆ ಅಂತ ನೋಡುವ. ನೋಡಿ, ಖಾಲಿ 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 ರಸ್ತೆ ಖಾಲಿಯಾಗಿದೆ, ಏನಿಲ್ಲ, ಒಂದು ಜನಸಂಚಾರವಿಲ್ಲದಂತೆ ಇದೇ ಕಾಣ್ತದೆ. ಕಡಲ ಒಂದು ಸೈಡಲ್ಲಿ ಹೊಳೆಯ ಬದಿಯಲ್ಲಿ ಹೋಗ್ತಾ ಇದ್ದೇನೆ. ಇನ್ನೇನು ಕಡಲು ಹತ್ತಿರ ಹತ್ತಿರ ಆಯಿತು ನೋಡಿ. ಇದೆಲ್ಲ ಕಡಲು ಸೇರುವಂತಹ ಸ್ಥಳ, ನದಿಗಳು ನೋಡಿ. ಆ ಕಡೆ ನೋಡಿ, ಎಲ್ಲ ಹಚ್ಚ ಹಸಿರಿದೆ, ಎಲ್ಲ ಬಿಸಿ ಥರ ಇಲ್ಲ ನೋಡುವಾಗ, ಎಲ್ಲ ಬಲ್ಲೆ ಎಲ್ಲ ಬಂದಿದೆ ಇಲ್ಲಿ.
ಅದೇ ಇಲ್ಲಿನ ವಿಶೇಷತೆ ಅಂತ ಹೇಳ್ಬಹುದು. ಆದರೂ ಕೂಡ ಒಮ್ಮೆ ಬರಲೇಬೇಕು ಫ್ರೆಂಡ್ಸ್ ಇಲ್ಲಿಗೆ. ಯಾವ ಸಮಯದಲ್ಲಾದರೂ ತೊಂದರೆ ಇಲ್ಲ, ಇಲ್ಲಿಗೆ ಬನ್ನಿ. ಇಲ್ಲಿ ಒಂದೇ ಥರ ವಾತಾವರಣ ಇರ್ತದೆ. ಮಾತ್ರ ನಾನು ಬಂದ ಹಾಗೆ ಮಧ್ಯಾಹ್ನದ ಹೊತ್ತು ಬರಬೇಡಿ ಮಾತ್ರ, ದಮ್ಮಯ್ಯ ಬಿಸಿಲಲ್ಲಿ ಇಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಆಗ್ತದೆ. ಬಿಸಿಲಿತ್ತು, ಕಂಡಪಟ್ಟೆ ಬಿಸಿಲಿತ್ತು. ನಾನು ಬರುವಾಗಲೇ ಒಂದು 2:30-3 ಗಂಟೆ ಆಗಿತ್ತು ಇಲ್ಲಿಗೆ. ಆ ಕಾರಣದಿಂದಲೇ ಜನ ಇಲ್ಲ ಇಲ್ಲಿ. ಸಂಜೆ ಆಗುವಾಗ ಫುಲ್ ಇರ್ತದೆ ಅಂತ ಅನಿಸ್ತದೆ. ಇರಬಹುದು, ಇರುವಂತಹದೇ ಸ್ಥಳ ಇದು. ಆ ಕಾರಣದಿಂದ ಸಂಜೆ ಆಗುವಾಗ ಖಂಡಿತವಾಗಿಯೂ ಇಲ್ಲಿ ಜನ ಜಂಗುಲಿ ಇರ್ತದೆ. ನೋಡಿ, ನಡೆದಷ್ಟು ಅಲ್ಲಿಗೆ ಮುಟ್ಟುವುದಿಲ್ಲ, ಆ ಲಾಸ್ಟಿಗೆ ಕಡಲ ತುದಿಗೆ ತಲುಪುವುದೇ ಇಲ್ಲ. ನೋಡಿ, ನಾನು ನಡೀತಾ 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 ಇದ್ದೇನೆ, ಆದರೂ ಕೂಡ ಇಲ್ಲಿ ಕಡಲ ಒಂದು ಲಾಸ್ಟಿಗೆ ತಲುಪುವ ಯಾವುದೇ ಒಂದು ಲಕ್ಷಣ ಕಾಣ್ತಾ ಇಲ್ಲ. ಸ್ಟ್ರೈಟ್ ಉಂಟಲ್ಲ ಫ್ರೆಂಡ್ಸ್. ಆ ಕಾರಣದಿಂದ ಹತ್ತಿರ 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 ಅಂತ ಅಂತ ಹೇಳಿ ಒಂದು ಸಾಧಾರಣವಾಗಿ 2 ಕಿಲೋಮೀಟರ್ ನಡೆದೆ ಅಂತ ಅನಿಸ್ತದೆ ನನಗೀಗ. 2 ಕಿಲೋಮೀಟರ್ ನಡೆದಿರಬಹುದು. ನೋಡಿ, ಎಲ್ಲ ಇದೆ. ಒಂದು ರಾತ್ರಿ ಹೊತ್ತು ಇಲ್ಲಿ ಗಾಲ ಎಲ್ಲ ಹಾಕಬಹುದು, ಯಾಕೆಂದರೆ ಸ್ಟ್ರೀಟ್ ಲೈಟ್ ಎಲ್ಲ ಇದೆ. ಬಿಟ್ಟರೆ ಇಲ್ಲಿ ಗಾಲ ಹಾಕಲಿಕ್ಕೆ ಆಗ್ತದೆ. ಬರ್ತಾರಂತೆ, ಸುದ್ದಿ ಉಂಟು. ನಾನು ಸುಮಾರು ವೀಡಿಯೋಸ್ ನೋಡಿದ್ದೇನೆ, ಕೋಡಿ ಸೀವಾಕಲ್ಲಿ ಮೀನಿಗೆ ಗಾಲ ಹಾಕುವುದು ಮತ್ತು ಮೀನು ಹಿಡಿಯುವುದೆಲ್ಲ. ಆದರೂ ಕೂಡ ಅಷ್ಟಾಗಿ ಮೀನು ಸಿಗಲ್ಲ ಅಂತ ಒಮ್ಮೊಮ್ಮೆ ಒಬ್ಬೊಬ್ಬರು ಹೇಳ್ತಾ ಇದ್ರು. ಅದೆಲ್ಲ ಪಕ್ಕಕ್ಕಿಡೋಣ ಮೀನಿನ ವಿಷಯ. ಎಲ್ಲಿ ಹೋದರೂ ನನಗೆ ಒಂದು ಮೀನಿನ ವಿಷಯ ಬಂದೇ ಬರ್ತದೆ, ಅದೊಂದು ಪಕ್ಕಕ್ಕಿಟ್ಟು ನೋಡೋಣ. ನಾವು ಈಗ ಪ್ರಕೃತಿಯ ಒಂದು ಸೌಂದರ್ಯವನ್ನು ಸವಿಯುತ್ತಾ ಮುಂದಕ್ಕೆ ಹೋಗೋಣ ಅಲ್ವಾ? ನೋಡಿ, ಆ ಸುತ್ತಮುತ್ತ ಎಲ್ಲ ಕಲ್ಲೆಲ್ಲ ಸೆಟ್ಟಿಂಗ್ ಆಗಿ ಹಾಕಿದ್ದಾರೆ. ಇದೇ ರೀತಿ ಈಗ ತುಂಬ ಇದು Kundapura kodi. ನಾನು ಇದಕ್ಕಿಂತ ಮುಂಚೆ ನಮಗೆ ಹತ್ತಿರ ಇರುವ, ನನಗೆ ಹತ್ತಿರ ಇರುವ, ನಮ್ಮ ಮನೆಗೆ ಹತ್ತಿರುವ ಯಜಮಾಡಿ ಕೋಡಿಯದ್ದೆಲ್ಲ ತೋರಿಸಿದ್ದೇನೆ ಸೀನ್. ಅದು ಕೂಡ ಇದೇ ರೀತಿ ಉಂಟು ನೋಡುವಾಗಲೇ. ಈಗ ಇದೇ ರೀತಿ ಡೆವಲಪ್ ಆಗ್ತಾ ಉಂಟು. ಅಲ್ಲಿ ಬಂದರು ದೊಡ್ಡದಾಗ್ತಾ ಉಂಟು, ಇದೇ ರೀತಿ ಉಂಟು ನೋಡುವಾಗಲೂ ಕೂಡ. ಎಲ್ಲ ಕಡಲ ಬದಿ ಒಂದೇ ಥರ, ಏನು ಚೇಂಜಸ್ ಇಲ್ಲ. ಸ್ವಲ್ಪ ನಾವು ಇಲ್ಲಿ ಎಲ್ಲ ಸರ್ಕಾರ ಎಲ್ಲ ಮಾಡುವ ಅಭಿವೃದ್ಧಿ ಕೆಲಸದಿಂದ ಸ್ವಲ್ಪ ಸ್ವಲ್ಪ ಚೇಂಜಸ್ ಕಾಣಬಹುದಲ್ಲದೆ ಬೇರೆ ಎಲ್ಲ ನೋಡುವಾಗ ಕಡಲ ತೀರ ಎಲ್ಲ ಒಂದೇ ಥರ ಕಾಣ್ತದೆ, ಏನು ಚೇಂಜ್ ಕಾಣುವುದಿಲ್ಲ. ನೋಡಿ ಫ್ರೆಂಡ್ಸ್, ನಡೀತಾ ನಡೀತಾ ಇದ್ದೇನೆ, ಇನ್ನೂ ಕೂಡ ತಲುಪುವುದು ಕಾಣ್ತಾ ಇಲ್ಲ. ನೋಡಿ ಎಷ್ಟು ದೂರ ಇದೆ ಅಂತ. ಅಲ್ಲಿ ಲಾಸ್ಟಿಗೆ ಸ್ವಲ್ಪ ಒಂದು ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ. ಬೇರೆ ನೋಡುವಾಗ ಬೇರೆ ಏನು ಕಾಣ್ತಾ ಇಲ್ಲ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಕೊನೆ ತನಕ ನೋಡಿ ಆಯಿತಾ. ಯಾರು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ. ಅದೇ ರೀತಿ ನೀವು ಇತರರಿಗೂ ಶೇರ್ ಮಾಡಿ. ಒಬ್ಬೊಬ್ಬರು Kodi beach ಎಲ್ಲ ನೋಡಲಿಕ್ಕೆ ಪ್ಲ್ಯಾನ್ ಆಗ್ತಾ ಇರ್ತಾರೆ, ಅವರಿಗೆಲ್ಲ ಒಂದು ಉಪಕಾರ ಆಗ್ತದೆ. ಇದು ಯಾವ ರೂಟಿಂದ ಹೋಗಬೇಕಂದ್ರೆ ಕುಂದಾಪುರದಿಂದ ಬರಲಿಕ್ಕೆ ಕೂಡ ಆಗ್ತದೆ. ಇಲ್ದಿದ್ರೆ ಕೋಟೇಶ್ವರ ಉಂಟಲ್ಲ, ಕೋಟೇಶ್ವರಕ್ಕಿಂತ ಸ್ವಲ್ಪ ಮುಂದೆ ಬಂದು ಉಡುಪಿಯಿಂದ ಬರುವುದಾದರೆ ಅಲ್ಲೇ ಕೋಡಿ ಬೀಚಿಗೆ ದಾರಿ ಅಂತ ಬರೆದುಂಟು.
ಅಲ್ಲಿಂದ ಸ್ವಲ್ಪ ಇರೋದು, ಜಾಸ್ತಿ ಏನಿಲ್ಲ, ಒಂದೆರಡು ಮೂರು ಕಿಲೋಮೀಟರ್ ಇರಬಹುದು ಅಷ್ಟೇ. ಮತ್ತು ಕುಂದಾಪುರದಿಂದ ಒಳಗಿನ ರೂಟಲ್ಲೆಲ್ಲ ಬರಲಿಕ್ಕೆ ಆಗ್ತದೆ, ಅದೆಲ್ಲ ಮಿಸ್ ಆಗ್ತದೆ, ಗೊತ್ತಿದ್ದವರಿಗೆ ಆಗ್ತದೆ ಬರಲಿಕ್ಕೆ. ಮತ್ತು ಏನು ಆಚೆ ಈಚೆ ಜಾಸ್ತಿ ಹುಡುಕುವುದೇನು ಬೇಕಾಗಿಲ್ಲ, ಇಲ್ಲಿ ಡೈರೆಕ್ಟಾಗಿ ಕೋಡಿ ಬೀಚಿಗೆ ದಾರಿ ಉಂಟು ಫ್ರೆಂಡ್ಸ್. ಆ ಕಾರಣದಿಂದ ನಿಮಗೆ ಬರಲಿಕ್ಕೆ ಅಷ್ಟೇನು ಕಷ್ಟ ಆಗಲಿಕ್ಕಿಲ್ಲ. ಕುಂದಾಪುರ ಕಡೆ ಅಥವಾ ಉಡುಪಿ ಕಡೆ ಬಂದರೆ ನೀವು ಮಲ್ಪೆ ಬೀಚ್ ಮತ್ತು ಬೇರೆ ಎಲ್ಲ ಬೀಚ್ ನೋಡುವಾಗ ಒಮ್ಮೆ ಕೋಡಿ ಸೀವಾಕ್ಗೂ ಕೂಡ ಭೇಟಿ ನೀಡಿ. ಬಹಳಷ್ಟು ಉತ್ತಮವಾದ ಸ್ಥಳ, ಬಹಳಷ್ಟು ಆಕರ್ಷಣೀಯ ಸ್ಥಳ, ಬಹಳಷ್ಟು ಒಂದು ಮನಸ್ಸಿಗೆ ಮುದ ನೀಡುವಂಥ ಪ್ಲೇಸ್ ಅಂತಲೇ ಹೇಳ್ಬಹುದು. ನೋಡಿ, ಅಲ್ಲಿ ಕೂಡ ಒಂದು ಸೀವಾಕ್ ಉಂಟು ನೋಡಿ. ಅಲ್ಲಿ ತುಂಬ ಜನ ಗಾಲ ಹಾಕ್ತಾ ಇದ್ರು, ಗಂಗಲ್ಲಿ ಹತ್ತಿರ ಆಗ್ತದೆ ಅದು. ಅಲ್ಲಿ ಗಾಲ ಹಾಕುವುದೆಲ್ಲ ಕಾಣ್ತಾ ಇತ್ತು ನಮಗೆ. ಇಲ್ಲಿ ಯಾರು ಗಾಲ ಹಾಕ್ತಾ ಇರಲಿಲ್ಲ, ಎಂತ ಬಿಡುವುದಿಲ್ವಾ ಅಥವಾ ಈಗ ಮಧ್ಯಾಹ್ನದ ಹೊತ್ತಿಗೆ ಬೇಡ ಅಂತಾನೆ ಏನಂತ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ಮುಂದಕ್ಕೆ ಹೋಗೋಣ. ಹೋದಷ್ಟು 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 ಕಾಲು ಸ್ವಲ್ಪ ನೋಯ್ತಾ ಇದೆ ಹೊರತು ನಾವು ತಲುಪುವ ಕಡೆ ತಲುಪ್ತಾ ಇಲ್ಲ ಫ್ರೆಂಡ್ಸ್. ಈ ದೊಡ್ಡ ದೊಡ್ಡ ಈ ಸಿಮೆಂಟಿನ ಕಲ್ಲುಗಳೆಲ್ಲ ನೋಡಿ, ಇದೀಗ ಜಾಸ್ತಿಯಾಗಿ ಲಾಕ್ ಸ್ಟೈಲಲ್ಲಿ ಉಪಯೋಗಿಸ್ತಾರೆ. ಇದು ಎಲ್ಲ ಕಡೆ ಉಂಟು ಲಾಕ್ ಸ್ಟೈಲಲ್ಲಿ, ಅಂದರೆ ಕಡಲ್ ಕೊರತೆ ತಡೆಯಲು ಕೂಡ ಆಗ್ತದೆ ಇದು. ಅಂತೂ ಇಂತೂ ಹೇಗೂ ಕೂಡ ಒಂದು ದಡದ ಹತ್ತಿರ ತಲುಪಿದ್ದೇನೆ. ದಡ ಅಲ್ಲ, ಸೀವಾಕ್ನ ತುದಿಗೆ ತಲುಪಿದ್ದೇನೆ ನೋಡಿ. ಕೊನೆಗೆ ಅಲ್ಲಿ ಒಂದು ಇದು ಕಾಣ್ತದಲ್ಲ ಟವರ್ ಥರ, ಅದು ಎಂಡ್, ಅಲ್ಲಿಗೆ ಎಂಡ್ ಆಗ್ತದೆ. ಅದೆಲ್ಲ ಲೈಟ್ ಇರ್ತದೆ. ಇಲ್ಲಿ ವಿಶೇಷ ಅಂದರೆ ಲೈಟ್ ಹೌಸ್ ಕೂಡ ಉಂಟಂತೆ. ನಾನು ಅಲ್ಲಿಗೆ ಹೋಗಲಿಲ್ಲ, ಅಂದರೆ ನನಗೆ ಟೈಮ್ ಸಾಕಾಗಲಿಲ್ಲ, ನನಗೆ ಸ್ವಲ್ಪ ಅರ್ಜೆಂಟ್ ಹೋಗಲಿಕ್ಕಿದ್ದ ಕಾರಣ ಲೈಟ್ ಹೌಸ್ ಒಂದು ಮಿಸ್ ಮಾಡಿಕೊಂಡೆ. ಅದು ಅಂದರೆ ಕಡಲ ಹೀಗೆ ಇರುವುದಿಲ್ಲ, ಸ್ವಲ್ಪ ಆಚೆ ಉಂಟು ಲೈಟ್ ಹೌಸ್. ಅದು ಪುರಾತನ ಲೈಟ್ ಹೌಸ್ ಅಂತೆ ಬಹಳ. ಅದನ್ನೊಂದು ನೋಡಲಿಕ್ಕೆ ನನಗೆ ಮಿಸ್ ಆಗಿ ಹೋಯಿತು. ನಿಮಗೆ ಯಾರಾದರೂ ಆ ಲೈಟ್ ಹೌಸ್ಗೆ ಹೋಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಹತ್ತಿರ ಹತ್ತಿರ ಬಂದೆ ನೋಡಿ, ಒಂದು ತುತ್ತ ತುದಿಗೆ ತಲುಪಿದ್ದೇನೆ ಈಗಾಗಲೇ. ಇಲ್ಲೊಂದು ಇಬ್ಬರಿದ್ದಾರೆ ಪುಣ್ಯಕ್ಕೆ ನೋಡಿ. ಇದು ಕುಂದಾಪುರ ಪುರಸಭೆ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಸ್ವಲ್ಪ ಎಲ್ಲ ಪೈಂಟಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ. ಇದೇ ನಾರ್ಮಲ್ ಆದ ಕಲ್ಲಿಗೆ ಅಥವಾ ಸಿಮೆಂಟಲ್ಲಿ ಕಟ್ಟಿದ್ದಕ್ಕೆ ಸ್ವಲ್ಪ ಸ್ಟಾಪು, ಓಷನ್, ಪ್ಲಾಸ್ಟಿಕ್ ಎಲ್ಲ ಬಿಸಾಡಬೇಡಿ ಹಾಗೆ ಹೀಗೆಲ್ಲ ಅಂತ ಇಂಗ್ಲೀಷ್ನಲ್ಲಿ ಬರೆದುಂಟು ನೋಡಿ. ಅಲ್ಲೇ ಒಂದು ಪ್ಲಾಸ್ಟಿಕ್ ಉಂಟು, ಅದನ್ನು ಹೆಕ್ಕಬೇಕಂತೆ ನಾವು ಕೂಡ. ಫಿಶ್ ಇನ್ the sea ನೋಡಿ, ಫಿಶ್ ಇನ್ the sea ಹಾಗೆ ಎಲ್ಲ ಬರೆದುಂಟು ತುಂಬ. ಬೇರೇನು ಅಷ್ಟೇನು ಹೇಳಿಕೊಳ್ಳುವಂಥ ವಿಶೇಷತೆ ಏನಿಲ್ಲ. ಆದರೂ ಕೂಡ ಇದು ಒಂದು ಮುಂದಿನ ದಿನಗಳಲ್ಲಿ ತುಂಬ ಪ್ರವಾಸಿಗರನ್ನು ಒಂಥರ ಕೈ ಬೀಸಿ ಕರೆಯುವಂಥ ಸ್ಥಳ ಆಗ್ತದೆ, ಆಗಲೇಬೇಕು ಅಂತಹ ಒಂದು ಸ್ಥಳವೇ ಇದು. ಆಗ್ತದೆ, ಖಂಡಿತವಾಗಿಯೂ ಆಗ್ತದೆ. ಅದೇ ರೀತಿ ನಾನು ಕೊನೆಗೆ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಇಲ್ಲೊಂದು ಪುಟ್ಟ ಬಂದರಿದೆ ನೋಡಿ, ಈ ಬಂದರಿದೆ. ಇಲ್ಲಿ ಬೆಳಿಗ್ಗೆ ಮಾತ್ರ ಮೀನೆಲ್ಲ ಬರುವುದು, ಮತ್ತೆ ಸಂಜೆ ಹೊತ್ತಿಗೆಲ್ಲ ಇರುವುದಿಲ್ಲ. ಕಾರಣ ಬೆಳಿಗ್ಗೆ ಬಂದರೆ ಇಲ್ಲಿ ಮೀನು ಸೇಲ್ ಮಾಡೋದು, ಏಲಂ ಮಾಡೋದು ಅಥವಾ ಮೀನೆಲ್ಲ ಲೋಡ್ ಮಾಡೋದೆಲ್ಲ ಕಾಣಲಿಕ್ಕೆ ಸಿಗ್ತದೆ ಫ್ರೆಂಡ್ಸ್. ಓಕೆ.
ಅಬ್ಬ, ನಡೆದು ನಡೆದು ಸಾಕಾಗಿ ಹೋಯ್ತು. ಒಂದು ಸಾಧಾರಣ 1-1.5 ಕಿಲೋಮೀಟರ್ ಜಾಸ್ತಿ ಉಂಟು, ಒಂದು 2 ಕಿಲೋಮೀಟರ್ ಆಗ್ಬೋದು ಅಲ್ಲಿಂದ ಇಲ್ಲಿ ತನಕ. ಆದರೂ ಕೂಡ ಅಂಥದ್ದು ಸೀವಾಕ್ ಅಂದರೆ ನನಗೆ ಈ ಮಲ್ಪೆ ಸೀವಾಕ್ ಉಂಟಲ್ಲ, ಅಲ್ಲಿ ನಡೆದಂಥ ಅನುಭವ ಆಗುವುದಿಲ್ಲ ಇಲ್ಲಿ. ಆದರೂ ಕೂಡ ಓಕೆ, ತೊಂದರೆ ಇಲ್ಲ, ಒಮ್ಮೆ ಭೇಟಿ ಕೊಡಬಹುದು ನೀವೆಲ್ಲ. ಒಂದು ಉತ್ತಮ ಸ್ಥಳ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದ ಕಾರಣ ನಿಮಗೆ ಅಷ್ಟು ಈ ಮಾಹಿತಿಯೆಲ್ಲ ಅಪೂರ್ಣ ಆಗಬಹುದು. ಆದರೂ ಕೂಡ ನೀವೊಮ್ಮೆ ಭೇಟಿ ನೀಡಿ, ಅಥವಾ ನಿಮ್ಗೆ ಯಾವುದಾದ್ರೂ ಮಾಹಿತಿ ಗೊತ್ತಿದ್ರೆ ತಿಳಿಸಿ. ಓಕೆ, ಇಲ್ಲಿಗೆ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿಯ ತನಕ ಎಲ್ರಿಗೂ ಕೂಡ thank you. ಅದೇ ರೀತಿ ಬಾಯ್ ಬಾಯ್.